ಏನು ಇಲ್ಲ, ಕೂಲಾಗಿರಿ ಅಂತನಾ? 5 ಲೈಕ್ ಹೌದಾ? Okay okay. Nani ಯಾರು? ನಾಣಿ ನಾಣಿನೇ. ನಾನು ID ಇರೋದಲ್ಲ. ಓ ಓ ಓ ಓ ನಾಣಿ ಅವರೇ ಇವರು. ಅಬ್ಬಾ. ಕೂಲಾಗಿರಿ ಅಂತ. ಹೌದಾ? ಓಕೆ, ಅರ್ಥ ಆಗುತ್ತೆ ಅನ್ಕೊಂಡೆ ಹಂಗಾದ್ರೆ. ಗೊತ್ತಿಲ್ಲ. ಕೂಲ್ ಅಂದ್ರಲ್ಲ, ಆಮೇಲೆ ಲೈಕ್ ಅಂತ ತೋರಿಸಿದ್ರಲ್ಲ, ಆಮೇಲೆ ಅರ್ಥ ಮಾಡ್ಕೊಂಡೆ ಅಷ್ಟೆ. ಅದು ಗೊತ್ತಾಗಿದ್ದಿಲ್ಲ ನನಗೆ. ಕೆಳಗೆ 5 ಲೈಕ್ ಉಂಟು ಅಂದ್ರಲ್ಲ, ಓ ಹಿಂಗೆ ಇರಬೇಕದು ಅಂತ ಅರ್ಥ ಆಯಿತು. ಕೂಲಾಗಿರಿ. ನಾನು ನಾನೇ ನರೇಶ್. ನರೇಶ್ ಅರ್ಥ ಆಗಲ್ಲ ಕನ್ನಡ. ಅರ್ಥ ಆಗುತ್ತೆ. ಎಲ್ಲೋದ್ರು ಇವರು? ಪರ ಕನ್ನಡ ಬರುತ್ತೆ ನಾಣಿ. ಬರುತ್ತೆ, ಸುಮ್ಮನೆ ಬರಲ್ಲ ಅಂತಾರೆ. ಮಾತಾಡಿದ್ದು ಅರ್ಥ ಆಗುತ್ತೆ, ಕನ್ನಡ ಟೈಪ್ ಮಾಡ್ತಾರೆ, ಕನ್ನಡ ಬರಲ್ಲ ಅಂತಾರೆ. ಹೇಳಿ ಹೇಳಿ, ಎಲ್ಲಿ ಮಾಯ ಆಗ್ಬಿಟ್ರಲ್ಲ, ಏನು ಮಾಡ್ತಾ ಇದ್ದೀರಾ? ನಿಜ ಅಂತಿದ್ದಾರೆ. ಏನು ಊಟ ಸವಿ? ಏನು ಅಡುಗೆ? ಏನಿಲ್ಲ.
ಚಿಕನ್ లేదు. Yesterday chicken and mutton, today veg. ಅನ್ನ ಸಾರು ಮುದ್ದೆ. ಲೇತ ಅಲ್ಲ, ಲೇದು ಲೇದು, ಇಲ್ಲ ಅಂತ. ತ್ರಿವೇಣಿ ಸಿಸ್ಟರ್ ಇದ್ರೆ ಅರ್ಥ ಮಾಡಿಸ್ತಾರೆ ಸ್ವಲ್ಪ. ಅರಗಿಣಿ ಇದ್ರೆ ಅರ್ಥ ಮಾಡಿಸ್ತಾರೆ. ನಾವು ಸುಮ್ಮನೆ ಹಂಗೆ. ಕೊಡಿ ತೆಲೆ ಸೂಪರ್ ಊಟಂದಿ ಶಾರುಗಾರು. ಚಿಕನ್ ತಲೆ ತಿಂದ್ರಾ? ಬೇಡಪ್ಪ. ಚಿಕನ್ ತಲೆ ತಿನ್ನಲ್ಲ ನಾವು, ಕುರಿ ತಲೆ ತಿಂತೇವೆ.